ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ನಾನಿವತ್ತು ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಕೆ ಎಮ್ ದೊಡ್ಡಿಗೆ ಬಂದಿದ್ದೀನಿ. ಮದ್ದೂರ್ ಹತ್ರ ಇರೋ ಕೆ ಎಮ್ ದೊಡ್ಡಿಗೆ, ನಮ್ಮೂರು, ನಾನು ಓದಿದ್ದ ಸ್ಕೂಲು, ನಾನು ಓದಿದ್ದ ಕಾಲೇಜು ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. And Pragathi is my best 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 friend. So ಅವಳದು ಎಂಗೇಜ್ಮೆಂಟ್ ನಡೀತಾ ಇದೆ, the most awaited engagement. ಹುಡುಗ ಯಾರು ಆ್ಯಂಡ್ ಹೊಸ ನಮ್ಮ ಫ್ಯಾಮ್ಲಿಗೆ ಬರ್ತಾ ಇರೋಂಥ ಹೊಸ ಮೆಂಬರ್ ಯಾರು, ಅದೆಲ್ಲ ಕೂಡ ಇವತ್ತಿನ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾವೆಷ್ಟೆಲ್ಲ ಮಜಾ ಮಾಡ್ತೀವಿ, ಎಂಗೇಜ್ಮೆಂಟ್ ಹೇಗಾಗತ್ತೆ ಎಲ್ಲ ಚಿತ್ರಣ ಕೂಡ ನಾನು ನಿಮಗೆ ಕೊಡ್ತೀನಿ. ಆದಿ ನೆನ್ನೆನೆ ನನ್ನನ್ನು ಕರ್ಕೊಂಡು ಬಂದರು. Thank you so much Aadi. And so ಇವತ್ತಿನ ಎಂಗೇಜ್ಮೆಂಟು ಹೇಗಾಗತ್ತೆ, I am very very excited and I'm dolled up like this. Pragathi ಎಂಗೇಜ್ಮೆಂಟಿಗೆ ಅಂತಾನೆ ಸ್ಪೆಸಿಫಿಕಲಿ ರೆಡಿ ಆಗಿರೋದು. ಆ್ಯಂಡ್ ಇದು ನನ್ನ ಫ್ರೆಂಡ್ ದರ್ಶನ್ ಅಂತ ಈಗ ಬರ್ತಾ ಇದ್ದಾರೆ.
ಬೇಡ ಕಣ.
ನಾವೆಲ್ಲ ಒಂದೇ ಸ್ಕೂಲ್ನಲ್ಲಿ ಓದಿದ್ದು, ಸ್ಕೂಲ್ ಫ್ರೆಂಡ್ಸ್ ನಾವು. ಸೊ ತಡ ಮಾಡದೆ ಒಳಗೆ ಹೋಗೋಣ, ಎಂಗೇಜ್ಮೆಂಟ್ ಹೇಗಾಗತ್ತೆ ಅಂತೆಲ್ಲ ತೋರಿಸ್ತೀನಿ. ಆ್ಯಂಡ್ ನೀವು ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಕೂಡ ಮರಿಬೇಡಿ.
ಎಂಗೇಜ್ಮೆಂಟ್ಗೆ ಹೋಗೋಕ್ಕೂ ಮುಂಚೆ ಎಂಗೇಜ್ಮೆಂಟ್ ಹಿಂದಿನ ದಿನ ನಾವು ಪ್ರಗತಿ ಮನೆಯಲ್ಲಿ ಪ್ರಗತಿ ಅಮ್ಮನ ಸಿಸ್ಟರ್ಸ್ ಎಲ್ಲ ಇದ್ದಾರಲ್ಲ, ಅವ್ರ ಜೊತೆ ಎಷ್ಟು ಮಜಾ ಮಾಡಿದ್ವಿ ಅನ್ನೋ ಒಂದಷ್ಟು ಬಿಟ್ಸನ್ನ ನಾನು ನಿಮಗೆ ತೋರಿಸ್ಬೇಕು. ನೀವು ನಗ್ತೀರಾ ನಿಜವಾಗ್ಲೂ.
ಕೆರೆ ಮಾಡೆಲ್ಸು ಇವರಿಗೆಲ್ಲ ಇವತ್ತು ಮೆಹಂದಿ ಹಾಕೋ ಕಾರ್ಯಕ್ರಮನ ನಾನು ಮಾಡ್ತಾ ಇದ್ದೀನಿ. ಈ ಮಾಡೆಲ್ ಹೆಸರು ಸವಿತಾ, ಈ ಮಾಡೆಲ್ ಹೆಸರು ಪ್ರಭಾ, ನಾಗಮಣಿ ಅಂತ ನಿಮ್ಗೆ. ಹಾ, ಇವರು ಹೊಸ ಮಾಡೆಲ್ ಲತಾ ಅಂತ. ಇನ್ನೊಬ್ರು ದೊಡ್ಡ ಮಾಡೆಲ್ ಇದ್ದಾರೆ, ಅವ್ರು ಬಿಸಿ ಇದ್ದಾರೆ. ಇವರು ಎಲ್ರಿಕಿನ್ನ ದೊಡ್ಡ ಮಾಡೆಲ್ ಮೆಣಸ್ಕೆರೆಗೆ. ಸೊ ಪ್ರಗತಿ ಎಂಗೇಜ್ಮೆಂಟ್ಗೆ ಒಂದಿನ ಮುಂಚೆನೆ ಬಂದು ಎಲ್ಲ ಸಂಭ್ರಮ ಮಾಡ್ತಾ ಇದೀವಿ. ಅಂಡ್ ಇವರು ಮೇಲ್ ಮಾಡೆಲ್. ಹೌದು, ಸೊ ಇದು ಇದು ಫಸ್ಟ್ ಡಿಸೈನ್ ಸುಮಾರಾಗಿ ಹಾಕಿದೀನಿ ಅಷ್ಟೇ. ಹಾ, ನಾನ್ ಮೆಹಂದಿ ಹಾಕೋಳಂತೆ, ಇವರು ನೇಲ್ ಪಾಲಿಶ್ ಹಾಕೋರು.
ನಾನೇ ಹೇಳಾರೆ ಹೆಂಗಿರ್ತಿದ್ದ ಹಂಗೆ ಇರ್ಬೇಕು, ಒಂಥರ ಏನಾದ್ರು ಚೇಂಜ್ ಆದ್ರೆ ಸ್ಟೇಜ್ ಮ್ಯಾಗ ಬರ್ತೀನಿ ಅಂತ.
ಅವ್ರು ಬರ್ತವ್ರೆ ನೈನ್ಟೀನ್.
ಯಾರು?
ಇವ್ ಗೌಡ್ರು ಏನಾದ್ರು ಹುಡುಗರ ಜೊತೆ ಸೇರ್ಕೊಂಡು ನೀನು ಏನಾದ್ರು ಚೇಂಜ್ ಆಗ್ಬಿಟ್ಟಿ, ಮುಖ ನಿನ್ ಮುಖದಂಗೆ ಇರ್ಲಿ.
ಆ ಅವ್ರ ಯಜಮಾನ್ರಂಗೆ ಹೇಳಿದಾರಂತೆ. ಯಾಕೆ ನಿಮ್ದು ತಿರ್ಗ್ಸಿ ಅಂಟಿ? ನಿಮ್ಗೆ ಯಾವ ತರ ಡಿಸೈನ್ ಬೇಕಂಟಿ? ಹೂವ
ಇಲ್ಲ, ಹೂವ ಡಿಸೈನ್ ಏನೋ ಒಂದ್ ಮಧ್ಯೆ.
ನಾನು ಮತ್ತೆ ನೇಲ್ ಪಾಲಿಶ್ ಹಾಕೋರಿದಾರಲ್ಲ, ಡೈರೆಕ್ಟ್ ನಾವು ದುಬೈಯಿಂದ ಈ ಮೆಣಸ್ಕೆರೆಗೆ ಬಂದಿರೋದು. ಇವರೆಲ್ಲ ನಮ್ಗೆ ಒಂದ್ ಐವತ್ ಸಾವಿರ ಫೀಸ್ ಕೊಡ್ತೀವಿ ಅಂತ ಹೇಳಿರೋದಕ್ಕೆ ನಾವು ಹಾಕ್ತಾ ಇರೋದು, ಇಲ್ಲಾಂದ್ರೆ ನಾವು ಹಾಕತಾ ಹಾಕ್ತಾ ಇರ್ಲಿಲ್ಲ. ನೀವೆಷ್ಟು ಚಾರ್ಜ್ ಮಾಡ್ತೀರಾ?
ಅವ್ರು ಟ್ವೆಂಟಿ ತೌಸಂಡ್ ಅಂತ ನೇಲ್ ಪಾಲಿಶ್ ಹಾಕಕ್ಕೆ. ನಾನು ಜಸ್ಟ್ ಫಿಫ್ಟಿ ತೌಸಂಡ್ ಐದು ಜನಕ್ಕೆ ಮೆಹಂದಿ ಹಾಕೋದಕ್ಕೆ.
ನೋಡಿದ್ರಲ್ಲ ಎಷ್ಟು ಮಜಾ ಮಾಡಿದ್ವಿ ಹಿಂದಿನ ದಿನ ಅಂತ. ಸೊ ಎಂಗೇಜ್ಮೆಂಟ್ ಹಾಲಿಗೆ ಬಂದ್ವಿ, ಇಲ್ಲಿನ ಸಂಭ್ರಮ ಕೂಡ ತೋರಿಸ್ತೀನಿ ಬನ್ನಿ.
ಹಾಯ್,
ಇವಾಗ ಬಂದಿದ್ಯಲ್ಲ?
ಏ ಬಂದೆ ಕಣೆ, ನಂಗೆ ಗೊತ್ತಿತ್ತು ನೀನ್ ಇಷ್ಟೊತ್ತೇ ಮಾಡ್ತೀಯ ಅಂತ.
ಹ್ಮ್, ಇಲ್ಲೇ ತಿಂಡಿ ತಿನ್ನಿ.
ತಿಂಡಿ ಎಲ್ಲ ಆಗೋಯ್ತು, ಬರ್ತೀವಿ ಒಳಗೆ.
ಆಯ್ತಾ? ಹಾ, ಬನ್ನಿ.
ನಮ್ ಬ್ರೈಡ್ ಇಲ್ಲೇ ಸಿಕ್ಬಿಟ್ಲು.
ಯಾರು ಬೇಡ ಪ್ರಗತಿ.
ಹಾಯ್ ದೇವು, ನಮ್ಗ ಬೊಕ್ಕೆ ನಿಮ್ ಭಾವಂಗೆ, ಭಾವಿ ಭಾವಂಗೆ.
ನಿಮಗೂ ಕೊಡ್ಬೋದು. ಎಸ್, ನಮ್ಮ ಭಾವಂಗೆ ಅವ್ರಿಗೆ ವೆಯ್ಟ್ ಮಾಡ್ತಾ ಇದೀವಿ.
ಹೌದಾ? ಹಾಯ್,
ತಿಂಡಿ ತಿಂದ್ರ?
ತುಂಬಾ ಬೇಗ ಎದ್ವಿ ನಾವು ಅದಕ್ಕೆ.
Looking beautiful.
Thank you, thank you so much.
ನಮ್ಮ ಅಕ್ಕನ ಥರನೇ ಚೆನ್ನಾಗಿ ಕಾಣಿಸ್ತಾ.
ಹೌದಾ, thank you. ಓ, ನಮ್ಮ ಇವರೆಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ.
ಹ್ಮ್
ಒಂದು ಐದು ಹತ್ತು ನಿಮಿಷ ಅದೇ ಅಂತ.
ಹಾಯ್ hi aunty.
ಏನ್ ಬ್ರೋ, ಗಾದಿ ಇವಾಗ ಬಂದ್ರಿ?
Hi. Oh wow. ಆ ಏ ಹಾಯ್, ಏ ಮೆಹಂದಿ ತೋರಿಸಿ, ನಾನು ಹಾಕಿದ ಮೆಹಂದಿ ಹೆಂಗ್ ಬಂದಿದೆ?
ಟೈಮ್ ಎಂತ? ಎಂಟೂವರೆ. ಪ್ರಗತಿ ಫ್ರೆಂಡ್
ಇದೆಲ್ಲ ನಾನು ನೈಟ್, ನೆನ್ನೆ ನೈಟ್ ಹಾಕಿದ ಮೆಹಂದಿ. Wow, super. So ಎಲ್ಲ ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ. ಆ್ಯಂಡ್ ಎಂಗೇಜ್ಮೆಂಟಿಗೆಲ್ಲ ರೆಡಿ ಆಗ್ತಾ ಇದೆ. ಮಾಡೆಲ್ ಓಡಾಗ್ತಿದೆ. ಏ ಮೆಹಂದಿ ತೋರಿಸಿ ನಾನು ಹಾಕಿದ್ದು. ವಾವ್, ಸೂಪರ್ ಆಗಿ ಬಂದಿದೆ.
ಇಷ್ಟು ಲೇಟ ಬಂದಿದ್ದೀರಾ?
ಹ್ಮ್, ಚೂರು ಲೇಟ್ ಆಯ್ತು. ಅಂಡ್ ಇವರು ಎಲ್ಲಿ? ಸಾರಾ.
ಬೇಡ,
ಏಯ್ ಚೆನ್ನಾಗಿ ಕಾಣ್ತಾ ಇದೀಯಾ?
ನಮ್ ಡಾಕ್ಟ್ರ್ ಇವರು, ನಮ್ಮ ನಮ್ ಚಿಕ್ಕಮ್ಮನ ಮಗ.
ಯಾರು? Hi Doctor.
doctor.
ಇವತ್ತು ನಾವು ಲೇಟಾಗಿ ಬಂದ್ವಲ್ಲ, ನಾವು ಬರಕ್ ಮುಂಚೆ ಏನೇನಾಯ್ತು ಅಂತ ಹೇಳು. ಅಂದ್ರೆ ಯಾ ಎಷ್ಟೊತ್ತಿಗೆ ಬಂದ್ರಿ ನೀವು?
ನಾವು six seven thirty eight o'clock ಬಂದ್ವಿ. ಬಂದು ಯು ಇನ್ನೂ ಮೇಕಪ್ ಬಂದಿರ್ಲಿಲ್ಲ. ಬಂದು ಮೇಕಪ್ ಮಾಡಿಸ್ಕೊಂಡು ಅಕ್ಕ ಫೋಟೋಶೂಟ್ಗೆ ಹನುಮಾನ್ ನಗರ ಕರ್ಕೊಂಡು ಇವಾಗ ಬಂದು ಫೋಟೋಶೂಟಿಂದ ಇವಾಗ ತಿಂಡಿ ತಿನ್ಕೊಂಡು ಬೆಳಿಗ್ಗೆನ ಈಗ ನಮ್ಮ ಭಾವನ welcome ಮಾಡಕ್ ನಿಂತಿದೀವಿ.
ಆ, ಇವಾಗ ಹೊಸ ಭಾವ ಬರ್ತಾ ಇದಾರಲ್ಲ ಇಲ್ಲಿಗೆ, ಆ ನಮ್ಗೆ ಹೊಸ ಫ್ರೆಂಡ್, ಅವ್ರನ್ನ welcome ಮಾಡಕ್ಕೆ ಅಂತ ಅವಾಗಿಂದ ಇಲ್ಲೇ ಕಾಯ್ತಾ ಇದೀವಿ. ಇನ್ನೂ ಬಂದಿಲ್ಲ, ನೋಡೋಣ ಯಾವಾಗ ಬರ್ತಾರಲ್ವಾ. ಶರ್ಬತ್ತು ಕುಡಿ ಮಗ. ಇಲ್ಲೆಲ್ಲ ಆಂಟಿಯವ್ರು ಬಂದ ತಕ್ಷಣ ಶರ್ಬತ್ ಕುಡಿ ಮಗ, ಕುಡಿ ಮಗ ಶರ್ಬತ್ತು ಅಂತ ಇದಾರೆ.
I am little tensed
ಭಯ ಆಗ್ತಾ ಇದೆ.
ಟೆನ್ಸ್ಟಾ?
more than Pragathi.
And ಪ್ರಗತಿಗೆ shopping ಮಾಡೋದಕ್ಕೆಲ್ಲ ದೇವುನೇ ಹೆಲ್ಪ್ ಮಾಡಿರೋದು ಅಂಡ್ ಸೆಲೆಕ್ಟ್ ಮಾಡಿರೋದು ಅಲ್ವಾ?
ಹೌದು ಹೌದು,
ಹೌದೌದು.
ಅವರಿಬ್ರು ಸಿಸ್ಟರ್ಸ್ಗುನು ದೇವುನೇ ಸೆಲೆಕ್ಟ್ ಮಾಡಿರೋದು.
ಫೋರ್ಸ್ಫುಲಿ ಅಗ್ರಿ ಮಾಡಿಸಿರೋದು. ಹಾ,
ಓಕೆ,
ಅಪ್ಪ ಮೇಲೆ ಐತಂತ. ಹಾ, ಮೇಲೆ.
ಸೊ ಇಷ್ಟು ಜನ ಕಾಯ್ತಾ ಇದೀವಿ welcome ಮಾಡಕ್ಕೆ. ಸೊ ಹಾಲ್ ಒಳಗಡೆ ಹೋಗ್ತಾ ಇದೀವಿ.
ನಮ್ಮ ಯಜಮಾನ್ರು ನೋಡಿದೀನಿ ಅಂತ ಹೇಳ್ತಾ ಇದಾರೆ ಇವರು. ಯಾವ ಸಿನಿಮಾಲ್ ನೋಡಿದೀರಾ?
ನಿಮ್ಗೆ ಯಾವುದು ಅಂತ ಗೊತ್ತಾಯ್ತಿಲ್ಲ.
ಸೀರಿಯಲ್ಲು?
ಎಲ್ಲೋ ಹೋಟೆಲ್ ನೋಡಿದ್ದೀನಿ ನಾನು.
ಹೌದಾ?
ಸೀರಿಯಲ್ ಕಡಿಮೆ ನೋಡೋದು.
ಹಾ, ಸಿನಿಮಾಲಿ?
ಸಿನಿಮಾ ನೋಡ್ತೀನಿ, ಈ ಟಿ ವಿಲಿ ನೋಡ್ತೀನಿ, ಪಿಕ್ಚರ್ ಈ ಕಡೆ ನೋಡಲ್ಲ. ಒಟ್ಟಾರೆ ಎಲ್ಲಿ ನೋಡಿದ್ದೀನಿ? ಯಾಕೆ ಕೇಳ್ತಾ ಇದ್ದೀರಿ?
ಇಲ್ಲ, ಅವರು ಅವ್ರ ಸಿನಿಮಾಲ್ ಮಾಡಲ್ಲ. ಸುಮ್ಮನೆ ನೀವೇನ್ ಹೇಳ್ತೀರಾ ನೋಡಕ್ಕೆ.
ಇಲ್ಲ, ಹಂಗೆ ಅವರೇ ಸಿನಿಮಾದಲ್ಲಿ ಸ್ಮಾರ್ಟ್ ಆಗಿಲ್ವ ಅವರು?
ಹಾ,
ನಿಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಹೆಂಗೈತೆ?
ಓ, ಸ್ಮಾರ್ಟ್ ಆಗಿದ್ದಾರೆ.
ಹೀರೋ ಹೀರೋಗಿನ್ ಕಡಿಮೆ ಇದ್ದಾರೆ ಅವರು.
ಹೌದು, ಹೀರೋಗಿಂತ ಕಡಿಮೆ ಇಲ್ವಂತೆ ಸಂದೀಪು.
ಓ, ಈ ಹೀರೋ ಈ ನಿಮಗೆ ಮಾಡ್ತಾರೆ ಹೀರೋಗಳು ಈ ನಿಮ್ಮ ಯಜಮಾನ್ರಂಗೆ ಯಾರಿದ್ದಾರೆ?
ಹೌದು
ಒಬ್ಬ ಕುಳ್ಳ, ಡೊಮ್ಮ, ಕರಿಯ ಅಷ್ಟೇ.
ಹೌದು, ಫುಲ್ ಫುಲ್ ಹಾರೋಗ್ತಾ ಇದೆಯಾ ಸಂದೀಪು? ಪ್ರಗತಿ ಎಂಗೇಜ್ಮೆಂಟ್ ರಿಂಗ್ಸ್ ಇಲ್ಲಿದೆ. ಸೊ ಇದು ಹುಡುಗಂದು, ಇದು ಹುಡುಗಿದು. ಇನ್ನು ಶಾಸ್ತ್ರಗಳು ನಡೀತಾ ಇದೆ, ಅದಾದ್ಮೇಲೆ ರಿಂಗ್ ಎಕ್ಸ್ಚೇಂಜ್ ಇರತ್ತೆ. ಅಂಡ್ ಬ್ಯೂಟಿಫುಲ್ ಡೆಕೋ ನೀವು ನೋಡ್ಬೋದು.
ಸೃಷ್ಟಿ ಅಂತ, ಸೃಷ್ಟಿ ಮೇಕ್ ಓವರು.
ಹಾ ಹಾ,
ಸೊ ನಂಗೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಒಂಥರ ಎಕೋ ಫ್ರೆಂಡ್ಲಿ ತರ,
how eco friendly.
ಅದೊಂಥರ ಹಂಗೆ.
ಅವ್ರನ್ನ ನಾನು ರೆಫರ್ ಮಾಡಿದ್ದು.
ಹೌದಾ?
ತುಂಬಾ ಚೆನ್ನಾಗಿ ಮೇಕಪ್.
ಸೊ ಅವ್ರದ್ದು ಏನಾದ್ರು ಇನ್ಸ್ಟಾಗ್ರಾಮ್ ಪೇಜ್ ಆ ಥರ ಏನಾರು ಇದೆಯಾ?
ಹೌದು, ಸೃಷ್ಟಿ ಮೇಕ್ ಓವರ್ ಅಂತ ಇದೆ.
ಓಕೆ
ದೇವಾನಂದ್ ಗೌಡ, ಪ್ರಗತಿ ಗೌಡ ಇಬ್ರು ಫಾಲೋ
ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ಓಕೆ
ಮಾಡ್ಕೊತೀವಿ.
ನಮ್ Rekha Preethi ಚಾನಲ್ ಮತ್ತೆ ಸೃಷ್ಟಿ ಮೇಕ್.
ಓಕೆ,
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೀವು
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Super,
Rekha Preethi YouTube channel.
Thanks ಕಣ್ರಿ ಅಮ್ಮ.
ಆ್ಯಂಡ್ ಇವ್ರ ಬಗ್ಗೆ ಹೇಳಲೇಬೇಕು, ತುಂಬ ಡೆಡಿಕೇಟೆಡ್ ಟೀಮ್ ಸಚ್ಚು ಫೋಟೋಗ್ರಫಿ ಅಂತ. Mandya, ಮದ್ದೂರು, ಕೆ ಎಮ್ ದೊಡ್ಡಿಯಲ್ಲೆಲ್ಲ ತುಂಬ ಫೇಮಸ್ಸು. ಆ್ಯಂಡ್ ಇವ್ರ ವರ್ಕ್ ಕೂಡ ನಾನು ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು ನೀವು. Amazing hard working and dedicated team ಇವರು. ಇವರ ಉತ್ಸಾಹ ಆ್ಯಂಡ್ ಡೆಡಿಕೇಶನ್ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ವಂಡರ್ಫುಲ್ ಟೀಮ್ ಅಂತ ಹೇಳ್ಬೋದು.
ಸೊ ಊಟ ಮಾಡ್ತಾ ಇದ್ದೀವಿ ರಿಂಗ್ ಎಕ್ಸ್ಚೇಂಜ್ ಆದಮೇಲೆ. ಹೇಗಿದೆ ಊಟ ಆದಿ? ಚೆನ್ನಾಗಿದೆಯಾ? ಹ್ಞೂ.
ಹಾಯ್,
ಹಾಯ್, ಸೂಪರ್ ಆಗಿದೆ.
ಊಟ ಹೇಗಿದೆ?
ಬೇಬಿ ಕಾರ್ನ್ ಮಂಚೂರಿ ಪಲ್ಯಗಳೆಲ್ಲ ಸೂಪರ್ ಆಗಿದೆ.
ಓಕೆ,
ಸಂದೀಪ್ ಎಲ್ಲ ನೋಡಿ ಗೊತ್ತಾಗತ್ತೆ ಊಟ ಎಷ್ಟು ಚೆನ್ನಾಗಿದೆ ಅಂತ.
ಊಟ ಎಲ್ಲ ಖಾಲಿಯಾಗಿದೆ. Okay, bye bye.
ಸೂಪರಾಗಿ ಊಟ ಮಾಡಿ ಗಂಡು ಹೆಣ್ಣಿಗೆ ವಿಶ್ ಮಾಡೋಣ ಅಂತ ಹೇಳಿ, ಅಂದರೆ ಟು ಬಿ ಮದುವೆ ಹುಡುಗ ಹುಡುಗಿ ಅವ್ರಿಗೆ ವಿಶ್ ಮಾಡೋಣ ಅಂತ ಹೋದ್ವಿ. ಆ್ಯಂಡ್ ಸ್ವಲ್ಪ ಚಿಟ್ ಚಾಟು, ಇಂಟ್ರೊಡಕ್ಷನ್ ಅದೆಲ್ಲ ಆಯಿತು. ಆ್ಯಂಡ್ ಪ್ರಗತಿ ಎಂಗೇಜ್ಮೆಂಟ್ ಸೂಪರ್ ಡೂಪರಾಗಾಯಿತು. ಡೆಕೋರೇಷನ್, ಊಟ, ಸಂಭ್ರಮ ಯಾವುದೂ ಕಡಿಮೆ ಇಲ್ಲದೆ ಇರೋ ಥರ ಸೂಪರಾಗಾಯಿತು ಪ್ರಗತಿ ಎಂಗೇಜ್ಮೆಂಟ್. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much for watching. Bye.
ಚಾನಲ್ಗೆ Rekha Preethi vlogs ಅನ್ನೋ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ.